Akashvani Mangalore. ಸೊಲ್ಮೆಲು ಶ್ರೋತೃಲೆ, ಇನಿತ್ತ ತುಳು ಕಾರ್ಯಕ್ರಮಡು ರಾಮ್ ಎಲ್ಲಂಗಳ ಮೆರೆಡ್ದು ಉಂದು ಸ್ಟ್ಯಾಂಡಪ್ ಜೋಕುಲ ಅತ್ ಸಿಡೌನ್ ಜೋಕುಲ ಪನ್ಪಿ ಇಸೇದ ಬಗೆಟ್ ಕುಸೆಲ್ದ ಪಾತೆರ ಕೇನಗ.
ಇಂಚಿಪಗೊರ ಸೋಂಪೆ ತಿಕ್ಕಿಯೆ ಕಾರು ಮೋಂಟಾ ಒಂದು ಬರೊಂದಿತ್ತೆ. ದಾದಾಂಡ್ ಕೇಂಡೆ. ಕೆಸರುಡೊಂಜಿ ದಿನಕ್ಕೂ ಪೋದಿತ್ತೆ, ಬರೊಡಾಂಡ ಕಾಂಕ್ರೀಟ್ ರೋಡುಡು ಕಾರ್ ಜಾರ್ದು ಪೋಂಡು ಪಂಡೆ. ಕಾರ್ ಜಾರ್ದು ಪೋನಗ ಕೈ ಊರೊಡಿತ್ತೆಂಡು ಪಂಡೆ. ಅಂದ್ ಮೇಷ್ಟ್ರೆ, ಆಂಡ ಅಮಸರೊಡು ದತ್ತ ಕೈಯ ಬಲತ್ತ ಕೈಯ ನಿರ್ಧಾರ ದೆತೊರರೆ ದುಂಬತ್ತ ಜಾರ್ದು ಬೂರ್ದಾದುಂಡು, ಸೊಂಟ ಪೊಲಿದಾದುಂಡು ಪಂಡೆ. ಕುಡೊರ ಇಂಚನೆ ತಾದಿಡು ತಿಕ್ಕದಿತ್ತೆ. ಓಲೋ ಪೆಟ್ಟು ತಿಂದು ಬರೊಂದಿತ್ತಿಲಕ್ಕ ತೋಜಿಂಡು. ದಾದಾಂಡು ದಾದ ಸಂಗತಿ ಕೇಂಡೆ. ದಾಲ ಇಜ್ಜಿ, ಇರ್ನ ಪಾತೆರ ನಂಬುದು ಸೋತೆ. ಬಸ್ಸುಡು ಬರೋಡಾಂಡ ಒರಿಯೆ ಪೆದಂಬು ಪಾತೆರಿಯೆ, ಎಂಕ್ ಪಿಸುರು ಬತ್ತುಂಡು, ಒಂತೆ ಜೋರು ಮಲ್ತೆ. ಬೊಕ್ಕ ಇರ್ನ ಪಾತೆರ ನೆಂಪಾದು ಮರ್ದು ದೆತ್ತೊಂಡೆ. ಆಂಡ ಎದುರು ಪಾರ್ಟಿ ಮರ್ದು ದೆತ್ತೊಂಡಿಜನೆ ಸಮಾ ಬೊಟ್ಟುದು ಬುಡಿಯೆ. ಈರ್ನ ಪಾತೆರ ನಂಬುದು ಯಾನ್ ತೆಟ್ಟುದು ಪೋಯೆ. ಈರತ್ತೆ ಎಂಕ್ ಬೋಧನೆ ಕೊರ್ದಿನಿ ಪಂಡೆ. ದಾದಂದು ಕೇಂಡೆ. ಕೋಪಕ್ಕೆ ಮೌನವೇ ಮದ್ದು ಪಂದು ಈರ್ನ ಮರ್ದು ವರ್ಕೌಟ್ ಆಯ್ಜಿ ಮೇಷ್ಟ್ರೆ ಪಂಡೆ. ಸೋಂಪೆ ಒಂತೆ ಕುಸೆಲ್ದಾಯೆ. ಆಯೆ ಪಾತೆರುನು ಇಂಚೆನೆ. ಒರೋರ ತರೆ ಬುಡ ಉಪ್ಪುಜಿ. ಆಂಡ ಪಟ್ಟಾಂಗಗು ತಿಕ್ಕಿಯಡ ಆಯನ ಜೋಕ್ಸು ಆಯನ ಪಾತ್ರಡೆ ಪನ್ಪುಂಡ ಆಯನ ಜೋಕುಲು ವಾ ಸ್ಟ್ಯಾಂಡಪ್ ಜೋಕ್ಲೆಗ್ಲ ಕಮ್ಮಿ ಇಜ್ಜಿ. ಸೋಂಪೆ ಪಂದತ್ ರಾಂಪೆ ಕೆಂಚೆ ಇಂಚಿನಕುಲು ಪಾತೆರೊಂದು ಕುಲ್ಯರಡ ಬಂಜಿ ನಿಲಿಕೆ ತೆಲಿಕೆಗೆ ಕೊರತೆ ಇಜ್ಜಿ. ಸೋಂಪೆ ಪನ್ಪುನು ಉಂಡು. ಪ್ರಾಣೇಶ್ ರಿಚರ್ಡ್ ಲೂಯಿಸ್ ನಕುಲು ಮೈಕದೆದುರು ಉಂತುದು ಪಾತೆರುನು ಸ್ಟ್ಯಾಂಡಪ್ ಜೋಕುಲು ಪಂದಾಂಡ ನಮ್ಮಂಚಿನಕುಲು ಕುಲ್ಲುದು ಪಾತೆರುನು ಸಿಡೌನ್ ಜೋಕುಲು ದಾದ ಪನ್ಪರು ಮೇಷ್ಟ್ರೇ ಅಂದ್. ರಾಂಪನ ಜೋಕ್ಸು ಇತ್ತಿಲೆಕ್ಕೋ ನಮ್ಮ ಸೋಂಪನ ಜೋಕ್ಸುಲ ನೆಂಪುಗು ಪರಂದುಂಡು. ಸೋಂಪೆ ತನ್ನ ಮದ್ಮೆದ ಬಗ್ಗೆನೇ ಪಂಡಿ ಸಂಗತಿ ಒಂದು. ಒಂಜಿ ಶುಂಠಿದ ಕೊಂಬುಡು ಮದ್ಮೆ ಸುಧಾರ್ತೆ ಪಂಡ ನಂಬುವರಾ ಮೇಷ್ಟ್ರೇ, ಆಂಡ ಸಂಗತಿ ಅಂದು. ಎಲ್ಲೆಡೆ ಎಂಕ್ಲೆ ಬಾರೀ ಬಡಪತ್ತು, ಎಂಕ್ ಏರ್ಲಾ ಪೊಣ್ಣು ಕೊರೆರೆ ದುಂಬು ಬೈಜೇರು. ಅಕೇರಿಗೊಂಜಿ ಶೂರ್ಪನಕಿ ಸಂತಾನದ ಪೊಣ್ಣು ತಿಕ್ಕ್ಯಲ್, ಮೂಡಾಯಿ ಪಡ್ಡೈ ಕಣ್ಣುಲು. ಅವ್ವಾಂಡ ಅವು ರಪಕ್ಕ ತಾಳಿ ಕಟ್ಟದು ಬುಡು ಮಗ ಪಂಡೇರು ಪಪ್ಪ. ಆಂಡ ತಾಳಿಗೆ ಓಡೆ ಪೋಪುನು, ದೇವರೆ ನಡೆಟು ಉಂತಾಯಿನಿ ಕೆಕ್ಕಿಲುಗೊಂಜಿ ಮಂಜಲ್ ಕೊಂಬು ಕಟ್ಟಿನಿ. ಆಂಡ ಅಮಸರೊಡು ದಾದಾಂಡು ಗೊತ್ತೇ ಮಂಜಲು ಕೊಂಬು ಪಂದು ಕಟ್ಟಿನಿ ಶುಂಠಿದ ಕೊಂಬು ಆದು ಪೋಂಡು. ಆಂಡ ಅವು ಬಜೀ ಪಾಪದ ಅವೇ ಮಂಜಲು ಶುಂಠಿ ವ್ಯತ್ಯಾಸನೇ ಗೊತ್ತಿಜ್ಜಿ ಪನ್ಪೆ ಪಂಡೆ. ಸತ್ಯನಾ ಸುಳ್ಳ ಆಯೆಗೆ ಗೊತ್ತು. ಮದ್ಮೆದ ವಿಚಾರ ಕೊಡುವಂತೆ ದುಂಬರಿಂಡು. ಇತ್ತದ ಜವನರ ಮದ್ಮೆದ ಕತೆ ಬೈದೆಂಡು. ಇತ್ತದ ಜವನೇರು ಭಾರೀ ಫಾಸ್ಟ್ ಪಂಡೆ. ಅಂದಂದು ಇನಿ ಮದ್ಮೆ ಆಂಡ ಎಲ್ಲೆ ಡಿವೋರ್ಸುಗ ಅಪ್ಲೈ ಮಲ್ಪೆರು ಪಂಡೆ. ಆಂಡ ದುಂಬುತಲೆಕೋ ನಾಡೆರೆ ಬಂಗ ಇಜ್ಜಿ ನೆಟ್ಟಿಡು ನಾಡ್ದು ಮದ್ಮೆ ಆವೆರು ಪಂಡೆ. ಅಂದಂದು ನೆಟ್ಟಿಡು ನಾಡ್ದು ಮದ್ಮೆ ಆವೆರು ಒಂಜೇ ವಾರಡು ನೆಟ್ಟು ಬೇತೆ ಬೋಲ್ಟ್ ಬೇತೆ ಪನ್ಪಿನಂಗೆ ಬೇತೆ ಬೇತೆ ಆವೆರು ಪಂಡೆ. ಇತ್ತೆ ಮದ್ಮೆದ ಖರ್ಚಿ ದೊಂಪೊಡೇ ಪೋಂಡು ಪನ್ಪಿನಂಗೆ ಪೂರಾ ಪ್ರೀ ವೆಡ್ಡಿಂಗ್ ಶೂಟುಡೇ ಮುಗಿದು ಪೋವುಂಡು. ಇಂಚಿಗೆ ಗೌಜಿಡೆ ಎಂಗೇಜ್ಮೆಂಟ್ ಆದಿನವು ಮದ್ಮೆಗೆ ದುಂಬೆ ಬ್ರೇಕ್ ಆದಿನವು ಏ ತಾವು ಪಲ್ಲೆ ಪಂಡೆ. ಅಂದಾಯಿನ ಪಾತೆರಗು ಸಂದಾಯ ಇಜ್ಜಿ ಎನ್ನ ಬಾಯಿ ಬಂದಾಂಡ್. ಒಂತೆ ಕರಿದು ಇತ್ತದ ಮ್ಯಾಟ್ರಿಮೋನಿ ಬಗ್ಗೆ ಪಾತೆರೋ ಬೈದೆಂಡು. ದಾದನೇ ಪನುಸೋಂಪ ಇತ್ತೆ ಸ್ಮಾರ್ಟ್ ಫೋನ್ ಬೈದಿ ಬೊಕ್ಕ ಪೊದು ನಾಡೆರೆ ಭಾರೀ ಅನುಕೂಲ ಆದಂಡು. ಅಮೆಜಾನ್ ಹಿಡ್ದೆ ಬೋಡಾದಿನೆನ್ ಕುಲ್ದಿನಡೆಗೆ ತರ್ಪಾವನೆ ಅಂಚನೆ ಮದ್ಮೆ ಸಂಬಂಧಗೂ ಮ್ಯಾಟ್ರಿಮೋನಿ ಪಂದು ಆ್ಯಪ್ ಉಂಡು. ಬೇತೆ ಬೇತೆ ಮ್ಯಾಟ್ರಿಮೋನಿಲು ಉಳ್ಳ ಪಂಡೆ. ಅಂದು ಆಂಡ ಇಂದೆಟೊಂಜಿ ಸಮಸ್ಯೆ ಉಂಡು. ಅಮೆಜಾನ್ ದಕ್ಲು ಸೈಜ್ ಸರಿ ಆಯ್ಜಿಡ ಪಿರದೆತ್ತಿನವರಿಗೆ ಮ್ಯಾಟ್ರಿಮೋನಿಡ್ ಅಂಚ ಉಂಡೆ ಮೇಷ್ಟ್ರೇ ಕೇಂಡೆ. ಅಯ್ಯೋ ಅಂಚ ಮಲ್ಪೆರೆ ಅವುದಾನೆ ಚಪ್ಪಲ ಕೇಂದು ಯಾನು ಆಯನ ಬಾಯಿ ಮುಚ್ಚಾಯೆ. ಇತ್ತೆ ಸ್ಮಾರ್ಟ್ ಸಿಟಿತ ಬೇಲೆಲ ಆವೊಂದುಂಡತ್ತೆ. ಸಿಟಿತ ಉಲೈ ಅವುಲವುಲು ಬೇಲೆ ಆವೊಂದುಂಡು. ಇತ್ತೆ ರೋಡು ಏತುಂಡಡ ಯಾವುಜಿ ಮೇಷ್ಟ್ರೇ ಪಂಡೆ. ಅವು ದಾನೆ ಅಂಚ ಪನಂದುಲ್ಲ ಕೇಂಡೆ. ದಾಲ ಇಜ್ಜಿ ಕೆಲಸ ಮುಗಿಯುನ್ನೇ ಇಜ್ಜಿ. ಕಾಂಕ್ರೀಟ್ ಪಾಡುವೆರು, ಐತ ಬೆರಿಕೆ ಕರೆಂಟ್ ದಕ್ಲು ಬರ್ಪೇರು, ಕಂಬಗು ಗುರಿ ದೆಪ್ಪುವೆರು, ಪೈಪ್ ಲೈನ್ ಕಟ್ಟಾಂಡು ಪಂದು ವಾಟರ್ ಡಿಪಾರ್ಟ್ಮೆಂಟ್ ದಕ್ಲು ಬರ್ಪೇರು, ರಸ್ತೆ ಗರ್ಪುವೆರು. ಆ ತಾನಗ ಡ್ರೈನೇಜ್ ಲೀಕ್ ಆಪುಂಡು. ಬುಲ್ಡೋಜರ್ ಪತ್ತಂದು ಡ್ರೈನೇಜ್ ದಕ್ಲು ಬರ್ಪೇರು, ಅಕುಲು ಅಂತೆ ಗರ್ಪೇರು. ಪುರ್ಸೊತುಂಡೆ ಇಂಚಾಂಡ ನಮ್ಮ ಸಿಟಿ ಸ್ಮಾರ್ಟ್ ಆವುನು ಎಂಚ ಮೇಷ್ಟ್ರೇ ಕೇಂಡೆ. ಕುಸೆಲ್ದ ಪಾತೆರಾಂಡಲ ಸೋಂಪನ ಪಾತೆರಡು ಅರ್ಥ ಉಂಡು. ನಮ್ಮ ಸುತ್ತಮುತ್ತದ ಸಮಸ್ಯೆಲೆ ಬಗ್ಗೆ ಕಾಳಜಿ ಉಂಡು. ಕೊರೋನಾ ಟೈಮುಡು ಮಸ್ತ್ ಜನ ಕಂಗಾಲ ಆಯಿರತ್ತೆ. ಮಿತ್ತಿಲ ಮೋನಪ್ಪೆರು ಎನ್ನ ಪರಿಚಯದಾರು, ಸೋಂಪಗುಲ ಆರು ಗೊತ್ತು. ಹೊರ ಸೋಂಪೆ ತಿಕ್ಕಿನವರು ಅಂದ ಸೋಂಪ ಮಿತ್ತಿಲ್ಲ ಮೋನಪ್ಪೆರು ಕೊರೋನಾ ಬತ್ತದು ಕಂಗಾಲಾದಿರಿಗೆ ಆರಿತ್ತೆ ಎಂಚ ಉಲ್ಲೆರು ಗೊತ್ತಾ ಕೇಂಡೆ. ಓ ಆ ರೀತ ಎಡ್ಡೆ ಹುಷಾರಾದೇರು, ಒಡೆ ಮುಟ್ಟ ಹುಷಾರಾದೇರು ಪಂಡ ಎ ಟಿ ಎಮ್ಗೆ ಪೋಯರಡ ಸುಮಾರು ಇರುವತ್ತೈದು ಸಾರ ಮುಟ್ಟ ಕಾಸು ಪತ್ತೊಂದು ಬರ್ಪೆರಿಗೆ, ಐಡ್ದು ಜಾಸಿ ಆಪುಜಿಗೆ ಪಂಡೆ. ಯಾನು ಅಂತೆ ಕಣ್ಣು ಮಲೆದು ತುಯೆ. ಸೋಂಪೆ ಪೋಡಿದು ಪೋಯನ ದಾನು. ಕುಸೆಲಿಗೆ ಬಂಡೆ ಮೇಷ್ಟ್ರೆ, ಆರು ತೀರ್ದು ಪೋದು ರಡ್ಡು ವರ್ಷ ಆಂಡು ಪಂಡೆ. ಅಂಚನೆ ವರ ಪಾತೆರ್ನಗ ಆಪಿದಿಲ್ಲದ ಆನಂದಣ್ಣನ ಕುಟುಂಬದ ಸಂಗತಿ ಬೈದೆಂಡು. ಆನಂದಣ್ಣಗ ಏತು ಜೋಕುಲು ಕೇಂಡೆ. ರಡ್ಡ್, ಒಂಜಿ ಮೇಡ್ ಇನ್ ಇಂಡಿಯಾ ಬೊಕ್ಕೊಂಜಿ ಮೇಡ್ ಇನ್ ಚೈನಾ ಪಂಡೆ. ಮೇಡ್ ಇನ್ ಇಂಡಿಯಾನ ದಾದ ಪನಂದುಲನ ಕೇಂಡೆ. ಅವು ಪಂಡ ಮಲ್ಲ ಬಾಲೆ ಮೂಲೇ ಪುಟ್ಟುದಿರವು, ಎಲ್ಲೆ ಬಾಲೆ ಅಕುಲೊರ ಒಂತೆ ಸಮಯ ಚೈನಾಗ ಪೋದಿತ್ತಿರತೆ ಅಪಗ ಪುಟ್ಟುದಿರವು, ಮೇಡ್ ಇನ್ ಚೈನಾ ಪಂಡೆ. ಅರ್ನ ಬುಡೆದಿ ಎಂಚ ಉಲ್ಲೆರು, ಇತ್ತೆ ಅಲೆಗೆ ಅವ್ವೇ ದುಂಬುದ ಜವಾಂದಿಗೆದ ಪೊರ್ಲು ಉಂಡ ಕೇಂಡೆ. ಓಹೋ, ಐಕ್ದಾಲ ಕಮ್ಮಿ ಆಯಿಜಿ ಮೇಷ್ಟ್ರೆ, ಇತ್ತೆಲ ಇಲ್ಲು ಬುಡುದು ಪೋವಡು ಇಲ್ಲ ದುಲಯೇ ಉಪ್ಪಡು, ಎಂಚಿ ಮೇಕಪ್ ಗೊತ್ತೇ. ಆನಂದಣ್ಣಗೆ ಅವ್ವೇ ಮಲ್ಲ ಮಟ್ಟದ ಖರ್ಚು ಆದುಪ್ಪೊಡು. ನಿರೆಕರೆದಕ್ಲು ಮಕ್ಕರು ಮಲ್ಪುನು ಉಂಡು. ನಮ್ಮ ಪ್ರಧಾನಮಂತ್ರಿ ನಾವು ಮೇಕ್ ಇನ್ ಇಂಡಿಯಾ ಆಂಡ ಆನಂದಣ್ಣನ ಬುಡೆದಿನವು ಮೇಕಪ್ ಇಂಡಿಯಾ. ಅಕ್ಲೆ ಕುಟುಂಬಡು ಕಂಡನೆಗೂ ಒಂಜಿ ಸಮಸ್ಯೆ ಆಂಡ ಬುಡೆದಿಗೆ ಬೊಕ್ಕೊಂಜಿ ಸಮಸ್ಯೆ. ಕಂಡನೆ ಶುಗರ್ ಪೇಷಂಟ್, ಶುಗರ್ ಮೇಂಟೈನ್ ಮಲ್ಪುನ ಸಮಸ್ಯೆ. ಬುಡೆದಿ ಬ್ಯೂಟಿ ಕ್ವೀನ್, ಫಿಗರ್ ಮೇಂಟೈನ್ ಮಲ್ಪುನ ಸವಾಲು. ಎಂಚಿನ ಸಾವೋ ಝೀರೋ ಸೈಜಿಗೆ. ಇತ್ತೆಲ ಆ ಪೊಂಜೌನ ಪೊರ್ಲು ಪೊಲಿಕೆ ಎಂಚ ಉಂಡು ಗೊತ್ತೇ, ವಾಹ್ ಸೂಪರ್. ಈರು ಕೇನಗ ನೆಂಪಾಂಡ್ ಇನಿತ ಪೇಪರ್ಡೆ ಅರ್ನ ಆಟಿದ ಕೂಟದ ಫೋಟೋ ಒಂಜಿ ಬೈದಂಡು. ಇಂದೇ ತೂಲೆ. ಅರೆ ಅವು ದಾದ ಅಂಚಲ ಅಡಿಡ್ದು ಮುಡಿ ಮುಟ್ಟ ಕುಡ ಕುಡ ತೋಂದಲರ್ ಮೇಷ್ಟ್ರೆ ಕೇಂಡೆ. ದಾಲ ಇಜ್ಜಿ ಪೊರ್ಲು ತುಯೇ ಪೊಲಿಕೆ ಓಲು ಪಂದು ನಾಡಂದುಳ್ಳೆ ಪಂಡೆ. ಓಹೋ, ಈರ್ಲ ಮಕ್ಕರು ಮಲ್ಪೆರ ಶುರು ಮಲ್ತರ ಮೇಷ್ಟ್ರೆ. ತಮ್ಮನ ಬಮ್ಮನ ವನಸು ತೆನಸು ಬರವು ಸರವು ಪೊರ್ಲು ಪೊಲಿಕೆ ಇಂಚ ಮಾತ ಜೋಡಿ ಪದೊಲೆನೆ ಪಾತೆರ್ನಗ ನಡುವೆ ಸೇರಾವುನು ಕ್ರಮ ಅತ್ತೆ ಕನ್ನಡಡು ಇಜ್ಜ. ಅಕ್ಕನ ಪಕ್ಕಡು ಪಕ್ಕೊನು ಕುಲ್ಲಾದೆ ಅಕ್ಕ ಪಕ್ಕ ಮಲ್ಪುಜರ, ಕ್ಷಾಮದ ಬರಿಕೆ ಡಾಮರು ಪಾಡ್ದು ಕ್ಷಾಮ ಡಾಮರು ಮಲ್ಪುಜರ, ಗೊತ್ತುದ ಬರಿ ಗುರಿ ತೋಡಾದೆ ಗೊತ್ತು ಗುರಿ ಮಲ್ಪುಜರ. ಭಾಷೆದ ಸಂತಾನ ವೃದ್ಧಿ ಆವಡಾಂಡ ಇಂಚ ಜೋಡಿ ಮಲ್ಪಡಾವುಂಡು ಇರೇ ಗೊತ್ತಿಜ್ಜ ಮೇಷ್ಟ್ರೆ ಪಂದು ಉದ್ದಗು ವಿವರ ಕೊರಿಯೆ. ಯಾನ್ ರಿಟೈರ್ಡ್ ಮೇಷ್ಟ್ರ್ ಎಂಕೆ ಪಾಠ ಮಲ್ತು ಬುಡಿಯೆ. ಸೋಂಪೆ ಒಂಜಿ ದಿನ ಮಧ್ಯಾಹ್ನದ ಪೊರ್ತುಗು ಇಲ್ಲ ಬಾಕಿಲಿಗೆ ಬೈದೆ. ಬಡಾವೊಂದುಂಡು ವನಸು ತಿಕ್ಕುವೆ ಕೇಂಡೆ. ಆನಿದಾದನೋ ಒಂತೆ ನುಪ್ಪು ಒರಿದಿತ್ತುಂಡೆ, ಕಜಿಪುಲ ಇತ್ತುಂಡೆ. ಎನ್ನ ಬುಡದಿ ಆಯಗ್ ಊನೆರೆ ಬಲಸಿಯಾಳು. ಎಂಕ್ ಇನಿ ಮೂಲು ಉನ್ಪಿನ ಯೋಗ ಇತ್ತುಂಡು ಪಂಡೆ. ಅಂದಂದ್ ನವ ಉನ್ಪಿನ ನುಪ್ಪುಡು ನವ ಪುದರು ಬರೆದು ಪುಂಡಿಗೆ ಪಂಡೆ. ಆಂಡ ಎಂಕ್ಲ ನಿರೆಕರೆದ ಇಲ್ಲಗೋರಿ ಪೊಸ ಪಾರ್ಟಿ ಬೈದರೆ ಅರಣಂಚಿನಕ್ಲೆಗೆ ಈರ್ನ ಸೋನಾ ಮಸೂರಿ ಆಯ್ಜಿ, ಬಾಸ್ಮತಿ ಅರಿಯೇ ಆವಡು ಪಂಡೆ. ಅವು ದಾನೆ ಕೇಂಡೆ. ಆರೆನ ಪುದರು ಮಸ್ತ್ ಉದ್ದಂಡು ಮೇಷ್ಟ್ರೆ ಪಂಡೆ. ನಮಸ್ಕಾರ ಮಲ್ಪನ ವಿಚಾರ ಬೈದ್ದುಂಡು. ವರ ನಮಸ್ಕಾರ ಮಲ್ಪನಗ ಒಂಜಿ ಕೈಯ ರಡ್ಡು ಕೈಯ ಮುಖ್ಯ ಅತ್ತೆ, ಐತ ಪಿರವುಡುಪ್ಪುನ ಭಾವನೆ ಮುಖ್ಯ. ಭಾವನೆ ಇಜ್ಜಿ ಪಂದಾಂಡ ಎಂಚ ಗೊತ್ತೇ ಕೇಂಡೆ. ಭಾವನೆ ಇಜ್ಜಿ ಪಂದಾಂಡ ದಾದಾ ಉಂಡು ಕೇಂಡೆ. ಭಾವನೆ ಇಜ್ಜಿ ಪಂದಾಂಡ ಆರಾದ್ ಪತ್ತದ ಜೆಪ್ಪೆರೆ ಬುಡೆದಿ ಆಂಡ ದಾನೆ ಅರಿತ ಮುಡಿಯಾಂಡ ದಾನೆ ಕೇಂಡೆ. ಸೋಂಪೆ ವರ ಉಡುಪಿದ ಕಡೆ ಒವ್ವೋ ಒಂಜಿ ಮದ್ಮೆಗೆ ಪೋದು ಪಿರ ಬರೊಂದಿತ್ತೆ. ಯಾನು ಪಾತೆರ್ಪಾಯೆ, ಮದ್ಮೆಗೆ ಪೋದು ಬರಂದುಲ್ಲನ? ಈ ಉಡುಪಿ ಕಡೆ ಮದ್ಮೆಗೆ ಪೋಯಡ ವನಸುಗು ಕುಲ್ಲುನಗ ಬುಡೆದಿನ ಸೆರಂಗ್ ಪತ್ತದು ಕುಲ್ಲುವಗೆ ಅಂದ ಕೇಂಡೆ. ಅಂದು ಅವು ಪಂಡ ಅಲ್ಲ ಸಂಸಾರ ಭಾರೀ ಮಲ್ಲವು. ಆಲು ಪೂರಾ ಪುದರ್ ಪರಂದುಪ್ಪುವಲು, ಮಾತೆರ್ನ ಪರಿಚಯ ಮಲ್ತೊಂದುಪ್ಪುವಲು. ಆಂಡ ಪುದರಾವಡು ಸಂಬಂಧ ಆವಡು ಒಂಜಿಲ ಎನ್ನ ಮಂಡೆಡು ಒರಿಯೊಡೆ. ಒರ ಒವ್ವೋ ಒಂಜಿ ಮದ್ಮೇಡು ಯಾನು ಒರಿಯನೇ ಪೋದಿತ್ತೆ. ವನಸ್ಸುದ ಹಾಲುಗು ಪೊಗ್ಗಿನಾಗ ಒರಿ ಪುಣ್ಯಾತ್ಮೆ ನೀವು ಯಾರ ಕಡೆಯವರು ಪಂದು ಕೇಂಡೆ. ಎಂಕ್ ಕಡೆ ಕೊಡಿ ಗೊತ್ತಿಜ್ಜಿ, ಯಾನ ಬೆಬ್ಬೆಬ್ಬೆ ಮಲ್ತೆ. ಈಗ ಹೊರಗೆ ಹೋಗು ಮತ್ತೆ ಉಳಿದ್ರೆ ಹಾಕ್ತೇವೆ ಪಂದು ಏನ ಪಿದೈ ಕಡಪುಡಿಯೆ. ಐಡ್ದು ಬೊಕ್ಕ ಆ ಸೈಡಿಗೆ ಮದ್ಮೆದ ವನಸ್ಸಿಗೆ ಪೋಯಡ ಬುಡೆದಿನ ಸೆರಂಗ್ ಪತ್ತುದೇ ಕುಲ್ಲುನು, ಇಜ್ಜಿಡ ವನಸು ತಿಕ್ಕುಜಿ ಮೇಷ್ಟ್ರೇ ಪಂಡೆ. ಓ ಅವ್ವ ಸಂಗತಿ ಪಂಡೆ. ಸೋಂಪನ ನಿರಕರೆದ ಒಂಜಿ ಇಲ್ಲಡು ಏಪ ತೂಂಡಲ ಲಡೈ ಪನ್ಪಿನಿ ಕೇಂಡೆ. ಸೋಂಪೆ ತಿಕ್ಕನಾಗ ದಾದ ಸಂಗತಿ ಕೇಂಡೆ. ಅವು ಆ ಇಲ್ಲಡೆ ಅಪ್ಪೆ ಅಮ್ಮೆ ಮಗೆ ಮೂಜಿ ಜನ ಉಪ್ಪುನು. ಮರ್ಮಲ್ ಗಂಟು ಮೂಟೆ ಕಟ್ಟದು ಅಪ್ಪೆಲ್ಲಿಗೆ ಪೋದಲ್. ಮೂಲು ಅಮ್ಮೆ ಮಗೆ ಏಪ ತೂಂಡಲ ಲಡೈ. ಅಪ್ಪೆನ ಅಂಪೈರಿಂಗ್ ದಾಲಾ ಪ್ರಯೋಜನ ಇಜ್ಜಿ. ಲಡೈಡಿ ನೂಕಾಟ ಪತ್ತಾಟ ಪೂರಾ ಆ ಒಂದು ಪುಂಡು. ಅಮ್ಮೆರೆ ಒಂಜಿ ಕೂಲಿ ಒರಿದುಂಡು, ಮಗನ ರಡ್ಡು ಕೂಲಿ ಕಟ್ಟಾದುಂಡು. ಇತ್ತೆ ಅಮ್ಮೆ ಏಕದಂತೆ ಮಗೆ ವಕ್ರದಂತೆ ಪನ್ಪಿಲಕ ಆದುಂಡು ಪಂಡೆ. ಅಮ್ಮೆ ಏಕದಂತೆ ಮಗೆ ವಕ್ರದಂತೆ. ಅಬ್ಬ ಸೋಂಪನ ಬಾಯಿಡಿ ಎಂಚಿ ಪೊಸ ಪೊಸ ಗಾದೆ ಮಾತಾ ಪುಟ್ಟುಂಡ ಎನ್ಯೆ. ಇಂಚಿಪಗು ಊರುಡೊಂಜಿ ಬಾಲೆ ತೀರ್ದು ಪೋಂಡು. ಅವು ಸೋಂಪನ ಪೈಕಿದ ಬಾಲೆ. ದಾದನೋ ಚಕ್ಕುಲಿ ತಿಂದದ ಸೈತಿನಿಗೆ ಸೋಂಪೆ ತಿಕ್ಕನಾಗ ದಾದ ಸಂಗತಿ ಕೇಂಡೆ. ಚಕ್ಕುಲಿ ತಿಂದದು ಸೈತಿನಿ ಪಂಡೆ. ಚಕ್ಕುಲಿ ತಿಂದಂಡ ಅಂಚ ಉಂಡ ದೊಂಡೆಡೆ ತಿಕ್ಕುದುಪ್ಪೋಡು ಪಂಡೆ. ಇಜ್ಜಿ ಮೇಷ್ಟ್ರೆ ದೊಂಡೆಡೆ ತಿಕ್ಕುದೀನಿ ಅತ್ತು ಅಗ್ಗಿದೇ ತಿಂದಿನಿ ಆಂಡ ಅವು ವಿಷತೆ ಕೇಂಡೆ. ವಿಷನ ವಾ ಚಕ್ಕುಲಿಯವು ಕೇಂಡೆ. ಅವು ಉಮಿಲ್ದ ಚಕ್ಕುಲಿ ಮೇಷ್ಟ್ರೆ, ನನ್ನ ಐತೊಟ್ಟುಗು ಪಿಜಿಂದ ಜ್ಯೂಸುಲ ಪರಿಂಡ ದಾನ್ನು ಜೋಕುಲು ಎತ್ತಿನವಲು ಏತು ಜಾಗ್ರತೆ ಮಲ್ತಿಂಡಲ ಯಾವಂದು ಪಂಡೆ. ಅಯ್ಯೋ ಪಾಪ ಎನ್ನಿಯೆ. ಕಂಡನನು ಪ್ರಾಣೇಶ್ವರ ನಾಥ ಪಂದು ಮಾತ ಲೆಪ್ಪುನ ಕಾಲ ಇತ್ತಂಡು. ಇತ್ತೆ ನಾತ ಕಮ್ಮಿಯಾದಿಂಡು ಪನ್ಪೆ ಸೋಂಪೆ. ಇತ್ತೆ ಪುದರು ಪಂದು ಲೆಪ್ಪುನ ಬುಡಿದಿಲೇ ಜಾಸಿ. ಆಂಡ ಬಜೀ ಒಂಜಿ ಅಕ್ಷರ ಪತದು ಲೆತ್ತುಂಡಲ ಯಾವು ರಪ್ಪ ಬಲ್ತೊಂದು ಬರ್ಪಿ ಪ್ರಾಣಿ ಈ ಲೋಕೊಡು ಉಂಡು ಪಂಡ ನಂಬುವರ ಮೇಷ್ಟ್ರೇ ಕೇಂಡೆ. ಅಂದ ಒವ್ವು ಅವು ಕೇಂಡೆ. ಅವು ಈರೇ ಅತ್ತೆ ಮೇಷ್ಟ್ರೆ, ಅಡ್ಪಿಲ್ದು ಇರ್ನ ಬುಡೆದಿ ರೀ ಪಂಡ ಯಾವು ರಪ್ಪ ಬಲ್ಪುಜರ ಉಲೈ ಪಂಡೆ. ಸೋಂಪೆ ಒವ್ವೇನು ಮಾತ ಗಮನಿಸುವೆನಾ ಎಂದೆ. ಸೋಂಪೆ ವರ ಎನ್ನೊಟ್ಟಿಗೂ ಹೋಟೆಲ್ಗೆ ಬತ್ತದಿತ್ತೆ. ಯಾನು ಬಟಾಟೆ ಅಂಬೋಡೆ ಆರ್ಡರ್ ಮಲ್ತೆ. ಸೋಂಪೆ ಪೆರ್ಗುಡದ ಲೆಕ್ಕ ಒಕ್ಕುದು ಐತ ಉಲೈದ ಬಟಾಟೆ ಖಾಲಿ ಮಲ್ತೆ. ಬಾಕಿ ಬರಿಕು ನೂಕಿಯೆ. ನನದಾದ ಬೋಡು ಕೇಂಡೆ. ಮಸಾಲೆ ದೋಸೆ ಬೋಡು ಪಂಡೆ. ಆರ್ಡರ್ ಮಲ್ತೆ. ಸೋಂಪೆ ಪಂಚಾಂಗ ಬುಡ್ಪಾಯಿ ಲೆಕ್ಕ ಐನು ಬುಡ್ಪಾಯೆ ಉಲಾಯ್ದ ಮಸಾಲೆ ಮಾತ ಖಾಲಿ ಮಲ್ತೆ. ಒರಿದಿನೇನು ಬರಿಕು ನೂಕಿಯೆ. ನನದಾದಾಂಡಲ ಬೋಡ ಕೇಂಡೆ. ಕೆರಂಗದ ಪೋಡಿ ತಿಕ್ಕುವ ಕೇಂಡೆ. ಐಲ್ಲ ಆರ್ಡರ್ ಮಲ್ತೆ. ಸೋಂಪೆ ಪೋಡಿಲ್ಲ ಒಕ್ಕೆರೆ ಶುರು ಮಲ್ತೆ. ದಾದ ಸೋಂಪ ಪಂಜಿದ ಲೆಕ್ಕ ಉಲೈದ ಪೂರ ಒಕ್ಕು ಒಕ್ಕುದು ತೀನೊಂದುಲ್ಲನೆ, ಪಿದೈದ ಪೂರ ಬರಿಕು ನೂಕುದನೆ, ದಾದ ಸಂಗತಿ ಕೇಂಡೆ. ಅಂದು ಮೇಷ್ಟ್ರೆ, ಮುರನೆ ಬಂಜಿಗೆ ಹುಷಾರಿಜಿ ಪಂದೆ ಡಾಕ್ಟ್ರೆ ಕೈತಲ್ ಪೋದಿತ್ತೆ. ಪಿದೈದ ತಿಂದದೆ ಬಂಜಿ ಹಾಲು ಮಲ್ತಡ ಪಂದಿತ್ತೇರು ಪಂಡೆ. ಕಲ್ಲಡ್ಕೊಡು ರೋಡುದ ಬೇಲೆ ಆ ಒಂದುಂಡತ್ತೆ. ಒರ ಪುತ್ತೂರುಡ್ದು ಬರೊಂದಿತ್ತಿರ ಸೋಂಪೆ ಎಂಕ್ ಬಸ್ ಸ್ಟ್ಯಾಂಡ್ ತಿಕ್ಕಿ. ಆಯೆ ಶುರು ಮಲ್ತೆ. ಎಂಚು ಧೂಳು ಮೇಷ್ಟ್ರೆ, ಕೆಲಸ ಮುಗಿಯುನ್ನೇ ಇಜ್ಜಿ. ಪೋಯಿ ಸರ್ತಿ ಯಾನು ನಾಲು ದಿನ ಆ ರಸ್ತೆಡೆ ಪೋದು ಬತ್ತಿನಾತೆ, ಎಂಕ್ಲ ಬರ್ತಿ ಒಂಜು ದಿನತ್ತ ಬೇಲೆ ಆಂಡು ಪಂಡೆ. ದಾನೆ ಮಾರ್ಗದ ಬೇಲೆಗೆ ಪೋಯರ ಕೇಂಡೆ. ಎಜ್ಜೆ ಮೇಷ್ಟ್ರೆ, ವರ್ಕ್ ಫ್ರಮ್ ಹೋಮ್ ಮಲ್ತೆ. ನಾಲು ದಿನ ಆ ತಾದಿಡೆ ಪೋದು ಬತ್ತಿನೆಟ್ಟು ರಾಶಿ ಬೂರ್ದು ಧೂಳು ಮೂಕುಡು ಸೇರ್ದು ಐನ ಮಾತ ಪಿದೇ ಉಂಡೆ ಕಟ್ಟದು ಪಾಡ್ಜೊಡೆ ಎಂಚ ಮಣ್ಣೆ ದೆಪ್ಪಾಂದೆ ಅಂಚನೆ ಬುಡ್ಯಡ ಉಸುರು ಕಟ್ಟುಜೆ ಕೇಂಡೆ. ಆ ಈ ವಾಮಂಡದ ಬಗ್ಗೆ ಪನೊಂದುಲ್ಲ ಕೇಂಡೆ. ಮೂಂಕು ದೊಟ್ಟೆಡೆ ಸೇರ್ದಿನ ಮಂಡದ ಬಗ್ಗೆ ಪನೊಂದೇ ಸೋಂಪೆ ಮೂಕು ಒಕ್ಕೆರೆ ಸುರುಮಲ್ತೆ. ಯಾನೊರ ಉದಲುಗ ಮರ್ದು ಪತ್ತೊಂದು ಪೋಂದಿತ್ತೆ. ಸೋಂಪೆ ಎದುರಾಯೆ. ಒಂದು ದಾದ ಮೇಷ್ಟ್ರೆ ಕೇಂಡೆ. ಉದಲ್ಗ ಮರ್ದು ಪತ್ತೊಂದು ಬರೊಂದುಲ್ಲೆ, ಕಪಾಟ್ ಮರತ ಪೆಟ್ಯ ಪೂರ ಉದಲ್ ಪತ್ತದು ಕುಟ್ಟೆ ಪೊಡಿ ಬೂರೊಂದುಂಡು, ಓಲು ತುಂಡಲ ಉದಲು ಪಂಡೆ. ಆಂಡ ಈ ಪ್ರಪಂಚೊಡು ಉದಲು ಪತ್ತಾಂದಿ ಒಂಜೇ ಒಂಜಿ ಜಾಗ ಪಂಡ ಅವು ಸಾರಿದ ಅಂಗಡಿ ಪಂಡೆ. ಅವುದಾನೆ ಅಂಚ ಪನುವ, ಅವಳು ಉದರು ಪತ್ತುಜ ಕೇಂಡೆ. ಎಜ್ಜೆ ಮೇಷ್ಟ್ರೆ, ಒಂಜಿ ಸಾರಿದ ತೊನರ ಬೈದಿನಕ್ಲು ಸೆಲ್ಪಿಡುಪ್ಪುನ ಪೂರಾ ಸಾರಿಲನ್ನು ಒಯ್ತು ಪಿದೈ ಪಾಡಾಯರಡ ಉದಲ್ ಪತ್ತುನಿ ಎಂಚ ಮೇಷ್ಟ್ರೇ ಕೇಂಡೆ. ಸೋಂಪನ ಸುತ್ತ ಹೊರ ಒಂಜಾತು ಜೋಕುಲು ಕುಲ್ಲೊಂದಿತ್ತ. ಒಂದು ಮಾತ ಏರ್ನ ಜೋಕುಲು ಕೇಂಡೆ. ಎನ್ನವತ್ತು ಮೇಷ್ಟ್ರೆ, ಒಂದು ಮಾತ ವಸುದಾಂಟಿನ ಜೋಕುಲು, ವಸುದೈವ ಕುಟುಂಬಕಂ ಪಂಪಿನ ಕೇಂಡಿಜರ ಮೇಷ್ಟ್ರೇ ಪಂಡೆ. ಪಾತೆರ್ಪಾಂಡ ನನಾತ್ ಪಾತೆರುವೆ. ಸೋಂಪನ ಪಾತೆರುಡು ಮಕ್ಕರುಂಡು, ಮಸ್ಕಿರಿ ಉಂಡು, ಲೋಕಾನುಭವ ಉಂಡು. ಮುರನಿ ಒರಿಯೆ ಟೌನ್ ಹಾಲ್ನಲ್ಲಿ ಇವತ್ತು ನಗೆ ಹಬ್ಬ ಕಾರ್ಯಕ್ರಮದಲ್ಲಿ ಗುಂಡೂರಾಯರ ಸ್ಟ್ಯಾಂಡಪ್ ಜೋಕ್ಸು ಇದೆ, ಒಳ್ಳೆ ಪಂಚು ಇರುತ್ತೆ, ಹೊಟ್ಟೆ ತುಂಬ ನಗಬಹುದು, ಬನ್ನಿ ಪಂದುಲೆತ್ತೆ. ಹೌದಾ, ನಗುವ ಮನಸ್ಸಿದ್ದರೆ ಪಂಚ್ ಬೇಕಾ? ಆಗ ನೀವು ನನ್ನ ಪಂಚೆ ಜಾರಿದಾಗ ಕಿಸಕ್ಕ ನಗಲಿಲ್ವಾ ಸ್ವಾಮಿ ಕೇಂಡೆ. ಸೋಂಪನ ಮಾತಾ ಪಾತೆರಡು ಪಂಚು ಉಂಡು ಪನ್ಪುಜಿ. ಉಂಡು ಪಂದಾಂಡಲ ಒರಿಯೆ ತೆಲ್ತೆ ಪಂಡ ಬೊಕ್ಕರಿ ತೆಲ್ಪೆ ಪನೆರಾಪುಜಿ. ಆಂಡ ಇಂಚಿನಕ್ಲೆಡ ಪಾತೆರೊಂದು ಕುಲ್ಯಡ ಟೈಮ್ ಪೋವುನ್ನೇ ತೆರಿಯುಜಿ. ಇಂಚಿನಕ್ಲೆ ನಾವು ಸ್ಟಾಂಡಪ್ ಜೋಕುಲ ಸಿಡೌನ್ ಜೋಕುಲ ನೀಕುಲೇ ಪನ್ನುಡು.
ಇದ ಮುಟ್ಟ ರಾಮ್ ಎಲ್ಲಂಗಳ ಮೆರೆಡ್ದು ಉಂದು ಸ್ಟ್ಯಾಂಡಪ್ ಜೋಕುಲ ಅತ್ ಸಿಡೌನ್ ಜೋಕುಲ ಪನ್ಪಿ ಇಸೇದ ಬಗೆಟ್.